ಮರ್ಚೆಂಟ್ಸ್ ಅಸೋಸಿಯೇಷನ್ನಿಂದ ನಾವು ಇವತ್ತು DC office ನಮ್ಮ ಸಚಿವರಾದಂಥ APMC Shivananda Patil, S Patil ಅವರಿಗೆ ಮನವಿ ಪತ್ರ ಅರ್ಪಿಸ್ತಿದ್ದೀವಿ. ಇದು ಏನಂದರೆ, ನಮ್ಮ ಬಳ್ಳಾರಿ ಎಪಿಎಂಸಿಯಲ್ಲಿ ಇರುವಂಥ ಕಾಯಿ ಪಲ್ಯ ಮಾರ್ಕೆಟು, ಹಣ್ಣಿನ ಮಾರ್ಕೆಟು ಮತ್ತು ದನದ ಮಾರ್ಕೆಟನ್ನು ಇದು ಸ್ಥಳಾಂತರಿಸಬೇಕಂತೇಳಿ ನಾವು DC ಮುಖಾಂತರ ಸಚಿವರಿಗೆ ಮನವಿ ಮಾಡ್ತಿದ್ದೀವಿ. ಕಾರಣ ಏನಂದರೆ, ಅಲ್ಲಿ ಇರುವಂಥ ಕಾಯಿಪಲ್ಯ ಇದರಿಂದ ಸಾಕಷ್ಟು ಇದು ಕೊಳೆತ ಹಣ್ಣು, ಕೊಳೆತ ಕಾಯಿಪಲ್ಯ ಎಲ್ಲ ಎಲ್ಲಿ ಬೇಕಲ್ಲಿ ಒಸೀತಿದ್ದಾರೆ. ಗೊಜ್ಜಲು ಕುಣಿ ಆಗಿದೆ, ಅಲ್ಲಿ ಯಾರು ಓಡಾಡಂಗಿಲ್ಲ. ಅಂಥದ್ರಲ್ಲಿ ಗೊಜ್ಜಲಲ್ಲಿ ಕಾಯಿಪಲ್ಯ ಮಾರ್ಕೆಟ್ ಹಾಕಿ ಮಾರಾಟ ಮಾಡ್ತಿದ್ದಾರೆ. ಇದು ಜನರ ಆರೋಗ್ಯಕ್ಕೆ ದುಷ್ಟ ಪರಿಣಾಮ. ನಾವು ಏನು ಹೇಳ್ತೀವಿ ಅಂದರೆ, ಈ ಕಾಯಿಪಲ್ಯ ಮಾರ್ಕೆಟ್ನ ದಯಮಾಡಿ ಬೇರೆ ಕಡೆ ಸ್ಥಳಾಂತರಿಸಬೇಕಂತೇಳಿ ನಾವು ಇವತ್ತು ಒತ್ತಾಯ ಮಾಡ್ತಿದ್ದೀವಿ. ಆಮೇಲೆ ಇದೇ ವಿಷಯವಾಗಿ ನಿನ್ನೆ 15ನೇ ತಾರೀಕು ವಿಜಯವಾಣಿ ದಿನಪತ್ರಿಕೆಯಲ್ಲಿ 4ನೇ ಪೇಜಿನಲ್ಲಿ ಇದು ಆರ್ಟಿಕಲ್ ಬರೆದಿದ್ದಾರೆ. ಅದು ತಾವು ನೋಡಿದರೆ ತಮಗೆಲ್ಲರಿಗೂ ಅರ್ಥ ಆಗ್ತದೆ. ಆ ಕಾರಣ ನಾವು ಹೇಳೋದಿಷ್ಟೇ, ಯಾವುದೇ ಕಾರಣಕ್ಕೂ ನಮ್ಮಲ್ಲಿ ಕಾಯಿ ಪಲ್ಯ ಮಾರ್ಕೆಟು, ಆನಂತರ ಈ ಹಣ್ಣಿನ ಮಾರ್ಕೆಟು, ದನದ ಮಾರ್ಕೆಟ್ ಇರಬಾರ್ದು. ಅದು ಮಾರ್ಕೆಟ್ ಮಾಡಿರೋದು ಓನ್ಲಿ ಫಾರ್ ಕಾಳು ಕಡಿ ಅಂಗಡಿಗಳಿಗೋಸ್ಕರ ಮಾತ್ರ. ಆದರೆ ನಮ್ಮ ಕಾಳು ಕಡಿ ಅಂಗಡಿಗೆ ಇವತ್ತಿಗೆ ಕೆಲವರಿಗೆ ಸ್ಥಳ ಕೊಟ್ಟಿಲ್ಲ. ಅವ್ರಿಗೆ ಇದು ನಮಗೆ ಕಡಿಮೆ ಬೀಳ್ತದೆ, ರೈತರ ಮಾಲ್ ಹಾಕಕ್ಕೆ ಕಡಿಮೆ ಬರ್ತದೆ. ಇವಾಗ ಮಾರ್ಕೆಟ್ ವರ್ಷ ವರ್ಷ ಬೆಳೆದಂಗೆಲ್ಲ ಮಾರ್ಕೆಟ್ ಸಣ್ಣದಾಗ್ತಾ ಇದೆ. ನಮಗೆಲ್ಲ ಯಾವುದೋ OC number ಬರೋಂಥ ಡಬ್ಬಿಗಳು ಕೊಟ್ಟರೆ, ಅವ್ರಿಗೆಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಕೊಟ್ಟರೆ. ಕಾರಣ ಇಷ್ಟೇ ನಾವು ಹೇಳೋದು, ನಮಗೆ ಆ ಎಲ್ಲ ಖಾಲಿ ಮಾಡಿಸಿ ನಮಗೆ ಆ ಸ್ಥಳ ಎಲ್ಲ ನಮ್ಮ ದಲಾಲ್ ಅಂಗಡಿಯವರಿಗೆ ಮತ್ತು ಖರೀದಿದಾರರಿಗೆ ಅಲಾಟ್ ಮಾಡಬೇಕಂತ ನಾವು ಕೇಳ್ಕೊತೀವಿ. ಅಧ್ಯಕ್ಷರಾದಂಥ ಮೆಣಸಿನ ಈಶ್ವರಪ್ಪ ಹಾಗೂ ಪದಾಧಿಕಾರಿಗಳು ತಮ್ಮಲ್ಲಿ ವಿನಂತಿಸುವಂತೆ ಎಪಿಎಂಸಿಯನ್ನು ಬೇರೆ ಕಡೆ ಸ್ಥಳಾಂತರಿಸಬೇಕು. ಸ್ಥಳ ಬಂದರೆ ನಾರುತ್ತದೆ. ಇಂತಹ ಕಾಯಿಪಲ್ಯ ಮತ್ತು ಹಣ್ಣುಗಳು ರಸ್ತೆಯಲ್ಲಿ ಹಾಕಿ ಮಾರುತ್ತಾರೆ. ಹಣ್ಣುಗಳನ್ನು ಎಡೆತನದಲ್ಲಿ ಎಸೆಯುವುದರಿಂದ ಇಲಿ ಮತ್ತು 15/8/25ರಂದು ಪೇಜ್ ನಂಬರ್ 4ರಲ್ಲಿ ಬಂದಿರುವನ್ನು ಬೇರೆ ಕಡೆ ಸ್ಥಳಾಂತರಿಸಬೇಕೆಂದು ತಮ್ಮಲ್ಲಿ ಈ ಮೂಲಕ ಕೇಳಿಕೊಳ್ಳ. ಅಧ್ಯಕ್ಷರಾದಂಥ ಮೆಣಸಿನ ಈಶ್ವರಪ್ಪ ಹಾಗೂ ಪದಾಧಿಕಾರಿಗಳು ತಮ್ಮಲ್ಲಿ ವಿನಂತಿಸುವಂತೆ ಎಪಿಎಂಸಿಯನ್ನು ಬೇರೆ ಕಡೆ ಸ್ಥಳಾಂತರಿಸಬೇಕು. ಸ್ಥಳ ಬಂದರೆ ನಾರುತ್ತದೆ. ಇಂತಹ ಕಾಯಿಪಲ್ಯ ಮತ್ತು ಹಣ್ಣುಗಳು ರಸ್ತೆಯಲ್ಲಿ ಹಾಕಿ ಮಾರುತ್ತಾರೆ. ಹಣ್ಣುಗಳನ್ನು ಎಡೆತನದಲ್ಲಿ ಎಸೆಯುವುದರಿಂದ ಇಲಿ ಮತ್ತು 15/8/25ರಂದು ಪೇಜ್ ನಂಬರ್ 4ರಲ್ಲಿ ಬಂದಿರುವನ್ನು ಬೇರೆ ಕಡೆ ಸ್ಥಳಾಂತರಿಸಬೇಕೆಂದು ತಮ್ಮಲ್ಲಿ ಈ ಮೂಲಕ ಕೇಳಿಕೊಳ್ಳ.